ಬಾಳುವಂತ ಹೂವೆ ಬಾಡುವ ಆಸೆ ಏಕೆ? ಬಾಳುವಂತ ಹೂವೆ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ? ಬಾಳುವಂತ ಹೂವೆ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಯಾರಿಗಿಲ್ಲ ನೋವು, ಯಾರಿಗಿಲ್ಲ ಸಾವು, ವ್ಯರ್ಥವೆಸದ ದಿನದು ಸಹಿಸಿಕೊಂಡು ಬೇವು. ಬಾಳುವೊಂದು ಸಂತೆ, ಸಂತೆ ತುಂಬ ಚಿಂತೆ, ವಾದ್ಯ ಮನಗಳದ ಚಿಂತೆ ಬೆಳೆಯುವುದಂತೆ. ಆಕೆ ಇರದ ಮನಸ್ಸು ದಂಡಿಸುವುದು ನ್ಯಾಯ, ಮೂಕ ಮುಗ್ಧ ದೇಹವು ಹಿಂಸಿಸುವುದು ಏನು? ಸಣ್ಣ ಬಿರುಕು ಸಾಲದು ತುಂಬ ದೋಣಿ ತಾಳ ಸರಳ, ಸಣ್ಣ ಅಳುಕು ಸಾಲವೇ ತುಂಬ ಬದುಕು ಬರಡಗಳು. ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಬಾಳಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನನ್ನದೆಂದು ನಂಬಿಕೆಗಳು ಬೇಕು. ಜೀವರಾಶಿಯಲ್ಲಿ ಮಾನವರಿಗೆ ಆದ್ಯತೆ, ನಾವೇ ಮೂಢನಾದರೆ ಜ್ಞಾನಕ್ಕೆಲ್ಲಿ ಜ್ಞಾಜತೆ. ಇಲ್ಲಿ ಸಹಿಸಬೇಕು ಇದ್ದು ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಬಾಳುವ ಬಾಡುವಂತ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ?
ಇಲ್ಲಿ ಸಹಿಸಬೇಕು, ಇದ್ದು ಜಯಿಸಬೇಕು. ನಾಗರಿಕದ ಮೇಲೆ ಸಣ್ಣರಾಗರಬೇಕು. ನಿನ್ನ ಹಳದಿ ಕಣ್ಣಲ್ಲಿ ಜನರೇಕೆ ನೀ ನೋಡುವೆ? ಮನದ ದಂಡು ಕಾಣದೆ ಜಗವೇ ನೀ ದೂರವೇ. ಬಾಳುವಂತ ಹೂವೆ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಕಾಮದಾರಿಯಲ್ಲಿ ಬಾಳು ಸಾಧ್ಯವೇ? ಅವಳ ದೋಣಿ ಮೇಲೆ ಬಾಳುವಂತ ಹೂವೇ ಬಾಡುವ ಆಸೆ ಏಕೆ?